Hi friends, welcome to my channel. ನಾವಿವತ್ತು ಚಿತ್ರದುರ್ಗ ಟು ಚಳ್ಳಕೆರೆ ಬೈಪಾಸ್ ಪಕ್ಕನೇ ಇರೋದು. ಕೇವಲ ಒಂದು ಜಮೀನು ಪಕ್ಕ ನೋಡಿ, 4 ಎಕರೆ ಅಡ್ಡ ಇದೆ ನೋಡಿ, ವೆಹಿಕಲ್ಸ್ ಬರ್ತಾ ಇದೆ, ನಿಮಗೆ ಕಾಣಿಸ್ತಿರ್ಬೋದು. ಆ ಬೈಕ್ ನಿಂತಿದ್ದೇವಲ್ಲ ಅದೇ ಈಗ ಈ ಜಮೀನಿಗೆ ದಾರಿ ನೋಡಿ. ಇಲ್ಲಿ TC ಇದೆ, ಜೊತೆಗೆ ಎಲ್ಲ ವ್ಯವಸ್ಥೆನೂ ಇದೆ ಸ್ನೇಹಿತರೆ. ಇದು ನೋಡಿ ಸ್ನೇಹಿತರೆ, ಒಂದು ಬೋರ್ ಕೂಡ ಇದೆ. ನಿಮಗೆ ಅಲ್ಲಿ ಗಿಡಗಳು ಕಾಣಿಸ್ತಿದಲ್ಲ, ಅಲ್ಲಿವರೆಗೂ ಜಮೀನಿದೆ. ಜೊತೆಗೆ ಮುಂದೆ ಇಲ್ಲಿ ಕೆಲವೇ ಒಂದು ಅಷ್ಟು 10 ಎಕರೆ ಮಾತ್ರ ಇವರು ಸಾಗುವಳಿ ಮಾಡ್ಕೊಂಡಿರೋದು. ಇನ್ನೊಂದು ಉಳಿದ 11 ಎಕರೆ 12 ಎಕರೆ ಅದೇ ರೀತಿ ಗಿಡ ಮರಗಳು ಕೂಡ ಹಂಗೆ ಬೆಳೆದಿದ್ದಾವೆ, ನಿಮ್ಗೆ ಅಲ್ಲಿ ಕಾಣಿಸ್ತಾ ಇರ್ಬೋದು. ಇನ್ನು ಅಲ್ಲಿವರೆಗೂ ಕೂಡ ಟೋಟಲ್ 22 ಎಕರೆ ಇರೋಂಥ ಈ ಪ್ಲಾಟು ನಿಮಗೆ Challakere to bypass, Challakere to Chitradurga bypass ಭಾಳ ನಿಯರು. ನೋಡ್ರಿ, ಅಲ್ಲಿ ಕಾರ್ ಹೋಗ್ತಾ ಇದೆಯಲ್ಲ, ಕಾಣಿಸ್ತಾ ಇದೆಯಲ್ಲ, ಅದೇ ಬೈಪಾಸ್ ರೋಡು. ತುಂಬ ನಿಯರು. ಒಂದೇ ಎಕರೆ ಅಂದರೆ ಒಂದೇ ಜಮೀನು, 4 ಎಕರೆ ಅಡ್ಡ ಬಿಟ್ಟರೆ ನಿಮಗೆ ನೇರವಾಗಿ ಬೈಕ್ ನಿಂತಿರೋ ಜಾಗದಲ್ಲಿ ರೋಡ್ ಇದೆ ನೋಡಿ, ಹೋಗ್ತಾ ಇದೆ, ಅಲ್ಲಿ ಲಾರಿ ಹೋಗ್ತಾ ಇದೆ. ಭಾಳ ಚೆನ್ನಾಗಿದೆ ಸ್ನೇಹಿತರೆ. ಅಂದರೆ ಇದೊಂಥರ ನೆಲ ಹೆಂಗಂದರೆ ರೆಡ್ಡು ಬ್ಲ್ಯಾಕು ಮಿಕ್ಸ್ ಇರೋದು. ನಿಮಗೆ ಈಗ ಕ್ಲಾರಿಟಿ ಇಲ್ಲ. ಇದು ಹೆಂಗಂದರೆ ಭೂಮಿ ಇರೋದೇ ರೆಡ್ಡು ಬ್ಲ್ಯಾಕು ಮಿಕ್ಸು. ನೋಡಿ, ಇಲ್ಲಿ ಒಂದತ್ರ ರೆಡ್ ಇದೆ, ಒಂದತ್ರ ಬ್ಲ್ಯಾಕ್ ಇದೆ ನಿಮಗೆ ಅದೆಲ್ಲ. ಮತ್ತು ಜೊತೆಗೆ ಅಲ್ಲಿ ನಿಮಗೆ ಗಿಡಗಳು ಕಾಣಿಸ್ತಾ ಇದೆಯಲ್ಲ, ಅದೆಲ್ಲ ಸಾಗುವಳಿ ಮಾಡ್ಕೊಬೇಕಷ್ಟೆ. ಅಂದರೆ ಈ ಪಾಣಿಲಿರೋದು ಕೇವಲ 22 ಎಕರೆ, ಅದರಲ್ಲಿ 10 ಎಕರೆನ ಇವರು ಭೂಮಿನ ಉಳುಮೆ ಮಾಡ್ಕೊಂಡಿದ್ದಾರೆ, ಇನ್ನುಳಿದ ಭೂಮಿಯನ್ನು ಹಾಗೆ ಬಿಟ್ಟಿದ್ದಾರೆ. ನೀರಿನ ಫೋರ್ಸು ತುಂಬ ಚೆನ್ನಾಗಿದೆ ನೋಡಿ. ಆ ಕಡೆ ಸೂರ್ಯಕಾಂತಿ ಹಾಕಿದ್ದಾರೆ. ಸೂರ್ಯಕಾಂತಿ ಹಾಕಿರೋದು ಎಷ್ಟು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ ನಿಮಗೆ. ನೋಡಿ, ನಿಮಗೆ ಅಲ್ಲಿ ಗಿಡಗಳು ಕಾಣಿಸೋವರೆಗೂ ಇದೆ. ಟೋಟಲಿ 22 ಎಕರೆ.
ಮಾಡಿದ್ರೆ ಚೆನ್ನಾಗಿ.
ಹಾಂ, ನೋಡಿ, ಅಲ್ಲಿ ಒಬ್ರು ಹೋಗ್ತಾ ಇದ್ದಾರೆ. ಸ್ನೇಹಿತರೆ, ನಿಮ್ಮ ಸ್ನೇಹಿತರು ಅಥವಾ ಬಂಧು ಬಳಗದವರು ಯಾರಾದರೂ ಭೂಮಿಯ ಹುಡುಕಾಟದಲ್ಲಿ, ಅಂದರೆ ಜಮೀನು ಹುಡುಕಾಟದಲ್ಲಿ ಇದ್ದರೆ ಈ ವಿಡಿಯೋ ನಿಮಗೆ ತುಂಬ ಉಪಯೋಗವಾಗೋಂಥ ಮಾಹಿತಿ ಅಂತ ನನ್ನ ಭಾವನೆ. ಇದೇ ರೀತಿ ನಮ್ಮ ವಿಡಿಯೋಗಳನ್ನು ನೋಡೋದಕ್ಕಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಆನ್ ಮಾಡ್ಕೊಳ್ಳಿ. ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಬೇರೆಯವರಿಗೆ ಶೇರ್ ಮಾಡಿ, ಉಪಯೋಗ ಆಗುತ್ತೆ ಅಂತ ಹೇಳ್ತಾ, ಇದೇ ರೀತಿ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.